Welcome to my channel Lakshmi Baramma. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ವೈಷ್ಣವ್ ಲಕ್ಷ್ಮಿ ಸತ್ತಿದ್ದಾಳೆ ಅಂತ ಹೇಳಿ ಒಪ್ಪಿಕೊಳ್ಳುವುದಿಲ್ಲ. ಇವತ್ತು ಪೂಜೆ ಮಾಡ್ತಾ ಇದ್ದೀವಿ, ಖಂಡಿತವಾಗಲೂ ಲಕ್ಷ್ಮಿ ಬಂದೇ ಬರ್ತಾರೆ, ನೀವು ಯಾರು ಎಷ್ಟೇ ಹೇಳಿದರೂ ನಾನು ನಂಬೋಲ್ಲ ಅಂತ ಹೇಳಿ ವಾದಿಸ್ತಾನೆ. ಕೊನೆಗೆ ಅವರಪ್ಪ ಏನು ಮಾಡೋದು ಅಂತ ಹೇಳಿ ಕುಸುಮ ಅವರಿಗೆ ಫೋನ್ ಮಾಡಿ ಭಾಗ್ಯನಿಗೆ ವಿಚಾರ ತಿಳಿಸುವುದಕ್ಕೆ ಹೋದಾಗ ವೈಷ್ಣವ್ ಇಲ್ಲ, ಯಾವುದೇ ಕಾರಣಕ್ಕೂ ಯಾರಿಗೂ ನೀವೇನು ಹೇಳಬಾರ್ದು, ಕೊಡಿ ನಿಮ್ಮ ಮೊಬೈಲು ಅಂತ ಹೇಳಿ, ಹಾಗೆ ಕುಸುಮ ಅವರಿಗೆ ಏನಿಲ್ಲ ದೊಡಮ್ಮ, ಪೂಜೆ ಇದೆ ಮನೇಲಿ, ಹಾಗಾಗಿ ನೀವೆಲ್ಲ ಬನ್ನಿ ಅಂತ ಹೇಳಿ ಒಂದು ಕಡೆ ಕರೆದು ಫೋನ್ ಕಟ್ ಮಾಡ್ತಾನೆ. ಕೊನೆಗೆ ಮನೆಯವರದ್ದೆಲ್ಲ ಮೊಬೈಲು ತೆಗೆದುಕೊಂಡು ರೂಮಿಗೆ ಹೊರಟು ಹೋಗ್ತಾನೆ. ಆಗ ವೈಷ್ಣವಜ್ಜಿ, ಏನು ಈ ಕಾವೇರಿ ಎಲ್ಲೋದ್ಲು, ಅವಳಿಂದ ಮಾತ್ರ ಇನ್ನು ಸಮಾಧಾನ ಮಾಡೋಕ್ಕೆ ಸಾಧ್ಯ ಅಂತ ಹೇಳಿ ಮನೆಯವರೆಲ್ಲ ಮಾತಾಡ್ಕೊಳ್ತಾ ಇರ್ತಾರೆ. ಇನ್ನೊಂದು ಕಡೆ ಕಾವೇರಿಗೆ ಅವರ ಅತ್ತೆ ಕೀರ್ತಿ ಬಂದು ಭ್ರಮೆ ಅಂತ ಹೇಳಿ ನನ್ನನ್ನೇ ದೂರ ಮಾಡ್ತಾರೆ ಅಂದ್ಕೊಂಡು ವಾಪಸ್ ಬರಬೇಕಾದ್ರೆ ಗೊಂಬೆ ಆಡಿಸೋನು ಸಿಗ್ತಾನೆ. ಆಗ ಅವ್ರು ಸಿಕ್ಕಾಗ ಏನು ತುಂಬ ಖುಷಿಯಾಗಿದೆಯಾ, ಇವತ್ತು ನೋಡು ಒಳ್ಳೆಯ ದಿನ ಅಂತ ಹೇಳಿದ್ದಕ್ಕೆ ಹೌದು ಒಳ್ಳೆಯ ದಿನವೇ, ನಾನು ಅಂದ್ಕೊಂಡಿದ್ದಂಗೆಲ್ಲ ನಡೀತಾ ಇದೆ ಅಂತ ಹೇಳಿ ತುಂಬ ಖುಷಿ ಪಡ್ತಾಳೆ. ನೋಡು ನಿಂಗೆ ಎಷ್ಟು ದುಡ್ಡು ಬೇಕು ಹೇಳು, ಸುಮ್ಮನೆ ನನ್ನ ಬಂದು ಕಾಡಬೇಡ, ಏನಿದೆ ವಿಚಾರ ಹೇಳು, ಹೊರಟು ಹೋಗು ಅಂತ ಹೇಳಿದ್ದಕ್ಕೆ ಅವರು ನಗುತ್ತಾ ಎಲ್ಲ ಗೊತ್ತಾಗತ್ತೆ, ಇವತ್ತು ಸತ್ಯ ಬಯಲಿಗೆ ಬಂದೇ ಬರುತ್ತೆ ಅಂತ ಹೇಳಿ ಅಂದ್ಕೊಂಡು ಹೋಗ್ತಾರೆ. ಥೂ, ಯಾರ್ದು ಯಾವಾಗಲೂ ಇದ್ದಿದ್ದೆ, ನಾನಂತೂ ಇವತ್ತು ಖುಷಿಯಾಗಿದ್ದೀನಿ, ನನಗೆ ನನ್ನ ಮಗ ನನಗೆ ಸಿಕ್ತಾ ಅಂತ ಹೇಳಿ ವಾಪಸ್ ಹೋಗ್ಬೇಕಾದ್ರೆ ಕೀರ್ತಿ ಅಲ್ಲಿರ್ತಾಳೆ. ಕೀರ್ತಿನ ನೋಡಿ ಅವರು ಶಾಕ್ ಆಗ್ತಾರೆ. ಇನ್ನೊಂದು ಕಡೆ ವೈಷ್ಣವ್ ಇಲ್ಲ, ಲಕ್ಷ್ಮಿಯವರು ಬಂದೇ ಬರ್ತಾರೆ ಅಂತ ಹೇಳಿ ಕಾಯುತ್ತಾ ಇರುತ್ತಾನೆ. ಆದರೆ ಸಂಜೆ ಪೂಜೆಯ ಹೊತ್ತಿಗೆ ಲಕ್ಷ್ಮಿ ಎಂಟ್ರಿ ಕೊಡ್ತಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮುಂದಿನ ಸಂಚಿಕೆಗಳಲ್ಲಿ ಲಕ್ಷ್ಮಿ ಕೀರ್ತಿ ಇಬ್ಬರು ಬರುತ್ತಾರಾ, ಕಾವೇರಿ ನಿಜರೂಪ ಎಲ್ಲರಿಗೂ ಗೊತ್ತಾಗತ್ತಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.